ನಮಸ್ಕಾರ ಎಲ್ಲ ನನ್ನ ಸುರಪುರ ತಾಲೂಕಿನ ಮತ ಬಾಂಧವರೇ ಮತ್ತು ನನ್ನ ಬಿಜೆಪಿಯ ಕಾರ್ಯಕರ್ತರೇ, ಮುಖಂಡರೇ, ರಾಜ್ಯ ನಾಯಕರೇ, ರಾಷ್ಟ್ರ ನಾಯಕರೇ. ಈ ಒಂದು ಉಪಚುನಾವಣೆಯಲ್ಲಿ ತಾವು ಬಹಳ ಅದ್ಭುತವಾಗಿ ನನ್ನ ಸುರಪುರ ತಾಲೂಕಿನ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಬಹಳ ಅದ್ಭುತವಾಗಿ ಕೆಲಸ ಮಾಡಿದರೆ ಮತ್ತು ಸಾಕಷ್ಟು ಮತ ಬಾಂಧವರು ಆಶೀರ್ವಾದ ಮಾಡಿದರೆ. ಹೋದ ಸಲಕ್ಕಿಂತ 8,000 ಮತ ಹೆಚ್ಚಿಗೆ ಹಾಕ್ಸಿದರೆ, ಒಟ್ಟು 96,566 ಮತಗಳನ್ನ ಹಾಕ್ಸಂತ ಒಂದು ಕೆಲಸವನ್ನು ಮಾಡಿದರೆ. ಚುನಾವಣೆ ಅಂದಮೇಲೆ ಗೆಲುವು ಸೋಲು ಸಾಮಾನ್ಯ. ಆದರೂ ನಾವು ಚುನಾವಣೆಯಲ್ಲಿ ಸೋತೀವಿ. ಸೋತೀವಿ ಅಂತ ಯಾರು ಕುಗ್ಗದ್ ಬೇಡ, ಬಿಜೆಪಿ ಕಾರ್ಯಕರ್ತರು ಯಾರು ಕುಗ್ಗದ್ ಬೇಡ. ನೀವು ಬಹಳ ಪರಿಶ್ರಮ ಪಟ್ಟು ಈ ಚುನಾವಣೆಯಲ್ಲಿ ಕೆಲಸ ಮಾಡಿದ್ರಿ. ರಾಜ್ಯ ಸರ್ಕಾರದವ್ರದ್ದು ಇದ್ರೂ, ಅವರು ತಂದೆಯವ್ರ ಸತ್ತ ಸಿಂಪತಿ ಇದ್ರೂ ತಾವು ಇಷ್ಟೊಂದು ಅದ್ಭುತವಾಗಿ ಕೆಲಸವನ್ನು ಮಾಡಿದಿರಿ. ಇವತ್ತು ನಿಮಗೆ ನಾನು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕಡಿಮೆ. ಆದರೆ ನಿನ್ನೆ ಕೆಲವೊಂದು ವಿಡಿಯೋಗಳು ನೋಡ್ತಿದ್ದೆ. ಆ ವಿಡಿಯೋದಲ್ಲಿ ಕೆಲವೊಂದು ಯುವಕರು ಕೈ ಕಟ್ ಮಾಡ್ಕೊಂಡು ಆ ಥರ ಎಲ್ಲ ಮಾಡಿ ವಿಡಿಯೋ ಕಳಿಸಿ, ದಯವಿಟ್ಟು ಆ ಥರ ಎಲ್ಲ ಮಾಡ್ಕೊಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಮ ನಂಬಿದಂಥ ನಿಮ್ಮ ತಂದೆ ತಾಯಿಗಳಿದ್ದಾರೆ, ನಿಮ್ಮ ಕುಟುಂಬ ಇದೆ, ಸಾಕಷ್ಟು ಜನ ನಿಮ್ಮ ಮೇಲೆ ಅವಲಂಬಿತ ಇರ್ತಾರೆ. ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇರಲಿ, ಅಭಿಮಾನ ಇರಲಿ, ಇಷ್ಟೊಂದು ಅಂಧ ಅಭಿಮಾನ ಬೇಡ. ಯಾಕಂತಂದ್ರೆ ನಾನು ಯಾವತ್ತು ನಿಮ್ಮ ಅಣ್ಣನಾಗಿ, ನಿಮ್ಮ ತಮ್ಮನಾಗಿ ನಿಮ್ಮ ಜೊತೆಯಲ್ಲೇ ಇರ್ತೇನೆ. ಯಾರು ಚಿಂತಿಸಬೇಡ್ರಿ, ಏನಪ್ಪ ನಮ್ಮ ಅಣ್ಣ ಸೋತನಂತೇಳಿ ಯಾರು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಜೊತೆಗೆ ಒಬ್ಬ ನಾ ಬಿಜೆಪಿಯ ಸಾಮಾನ್ಯ ಕಾರ್ಯಕರ್ತನಾಗಿ ನಾನು ಇರ್ತೇನೆ. ನಿಮ್ಮ ಜೊತೆಗೆ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗ್ತೇನೆ. ಸುರಪುರ ತಾಲೂಕಿನಾಗಿರ್ಬೋದು, ಈ ಭಾಗದ ರೈತರ ಯಾವುದೇ ಸಮಸ್ಯೆ ಆದರೂ ರೈತರ ಧ್ವನಿಯಾಗಿ ಕೆಲಸ ಮಾಡೋಂಥ ಒಂದು ಕೆಲಸನ ನಾನು ಮಾಡ್ತೇನೆ. ಬರುವಂಥ ದಿನಗಳಲ್ಲಿ ತಮ್ಮ ಜೊತೆಗೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೇನೆ. ಅದಕ್ಕೋಸ್ಕರ ದಯವಿಟ್ಟು ಯಾರು ಅಂತ ದುಡುಕಿನ ನಿರ್ಧಾರ ತಗೊಳಕ್ ಹೋಗ್ಬೇಡ್ರಿ. ನಿಮ್ಮ ಜೊತೆಗೆ ಇರ್ತೇನೆ. ಅದರಿಂದ ನನಗೂ ಭಾಳ ಮನಸ್ಸಿಗೆ ನೋವಾಗ್ತದೆ. ಆ ಥರ ಮಾಡ್ಲಾರ್ದಂಗೆ ಇದು ಮಾಡ್ಕೊಂಡು ತಗೋಣ. ನಾವು ನೀವೆಲ್ಲ ಕಲಿತು ಮತ್ತೆ ಪಕ್ಷ ಕಟ್ಟಂತ ಕೆಲಸವನ್ನು ಮಾಡೋಣ. ನಮ್ಮ ಕಾರ್ಯಕರ್ತರಿಗೆ ಏನೋ ಸಮಸ್ಯೆ ಆದಂಥ ಸಂದರ್ಭದಲ್ಲಿ, ರೈತರಿಗೆ ಸಮಸ್ಯೆ ಆದಂಥ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ಬಂದು ನಿಂತು ಹೋರಾಟ ಮಾಡೋಕ್ಕೆ ಸದಾ ನಿಮ್ಮ ರಾಜುಗೌಡ ಸಿದ್ಧ ಇರ್ತಂತ ಈ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತಾ, ಎಲ್ಲ ಕಾರ್ಯಕರ್ತ ಒಗ್ಗಟ್ಟಿಂದ ಒಮ್ಮತ್ತಿಂದ ಇರೋಂಥ ಒಂದು ಕೆಲಸವನ್ನು ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳಿ ಎಲ್ಲರಿಗೂ ನಾನು ಹೃದಯಪೂರ್ವಕ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.